ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Saishi CANADA YouTube channel. So ನಾನಿವತ್ತು ಸಂಜೆ ಆಗಿತ್ತು, ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಪ್ಪಟ್ಟು ಮಸಾಲ ಮಾಡ್ತಿದ್ದೆ ಆ್ಯಂಡ್ ಟೊಮೆಟೊ ಮಸಾಲ ಕೂಡ ಮಾಡ್ತಾ ಇದ್ದೆ. ಸೊ ನಾನಿವತ್ತು ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇವತ್ತು ಮನೇಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದಿದ್ರಿಂದ ಸೊ ಟ್ರೈ ಮಾಡೋಣ ಅಂದ್ಕೊಂಡೆ. ಆ್ಯಂಡ್ ಆಲ್ಸೋ ಬೆಂಗಳೂರಿಂದ ನಿಪ್ಪಟ್ಟು ಕೂಡ ಬಂದಿತ್ತು. ಸೊ ಹಾಗಾಗಿ ಟೇಸ್ಟ್ ಮಾಡ ಅಂದರೆ ಅದು ಬೆಂಗಳೂರು ಮೆಮೊರೀಸ್ ಎಲ್ಲ ಜ್ಞಾಪಕ ಬಂತು. ನಿಪ್ಪಟ್ಟು ಮಸಾಲ, ಟೊಮೆಟೊ ಮಸಾಲ ಅಲ್ಲೆಲ್ಲ ತಿಂತಾ ಇದ್ದಿದ್ದು. ಸೊ ಹಾಗಾಗಿ ಇವತ್ತು ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು, ಅಫ್ಕೋರ್ಸ್ ನಿಪ್ಪಟ್ಟು ಮತ್ತು ನಿಪ್ಪಟ್ಟು ರೆಡಿ ಬೆಂಗಳೂರಿಂದ ಬಂದಿದ್ರಿಂದ ಅದೇ ಥರ ಟೇಸ್ಟ್ ಬರುತ್ತೆ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ ಇವತ್ತು. ಸೊ ಯಾವ ಥರ ಮಾಡ್ತೀನಿ ಆ್ಯಂಡ್ ಏನೇನು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ಕೋತೀನಿ. ಇವತ್ತು ನಿಪ್ಪಟ್ಟು ಮಸಾಲ ಮಾಡೋಕ್ಕೆ ನಾನು ನಿಪ್ಪಟ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಪೀಸ್ ಪೀಸ್ ಆಗಿತ್ತು, ಸೊ ಬಟ್ ಆದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ನಿಪ್ಪಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಇಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ, ಪುರಿ, ಬಾಸ್ಮತಿ ಪುರಿ. ಆ್ಯಂಡ್ ಇಲ್ಲಿ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಟೊಮ್ಯಾಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮ್ಯಾಟೊ ಚಾಟ್ ಮಾಡೋಕ್ಕೆ ಟೊಮ್ಯಾಟೊ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಎರಡೂ ಕೂಡ ರೆಡಿ ಇದೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾನು ಇವಾಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಇವಾಗ ನಾನು ಫಸ್ಟ್ ನಿಪ್ಪಟ್ಟು ಮಸಾಲಾಗಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಿಪ್ಪಟ್ಟುಗಳು ಪುಡಿಯಾಗಿ ಹೋಗ್ಬಿಟ್ಟಿದೆ. ಅಲ್ಲಿಂದ ಕಳಿಸಿದಾಗ ಕೊರಿಯರಲ್ಲಿ ಆಬ್ವಿಯಸ್ಲಿ ಅದು ಪುಡಿ ಆಗಿರುತ್ತೆ. ಆ್ಯಂಡ್ ಈ ನಿಪ್ಪಟ್ಟು ಬಂದು ಐಶ್ವರ್ಯ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು ರಾಜಾಜಿನಗರಿಂದ ಕಳಿಸಿರೋದು. ಸೊ ನಿಮಗೆ ಯಾರು ಅಲ್ಲಿ ಟೇಸ್ಟ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಐಶ್ವರ್ಯ ಸ್ವೀಟ್ಸು ಅಂದರೆ ರಾಜಾಜಿನಗರಲ್ಲಿ ಇರೋದು. ಆ್ಯಂಡ್ ಇವಾಗ ಫಸ್ಟು ಗ್ರೀನ್ ಚಟ್ನಿ ಹಾಕೋತಾ ಇದ್ದೀನಿ. ನಾನು ಆಮೇಲೆ ಅದನ್ನು ಎಡಿಟ್ ಮಾಡ್ಕೋತೀನಿ ಅಷ್ಟೇ. ಇದು ಬ್ಲೂಪರ್ಸ್ ನೋಡಿ. ಸ್ವಲ್ಪ ಸ್ವಲ್ಪ ಹಾಕೋತಿದ್ದಾನೆ, ಬೇಕಾದರೆ ಜಾಸ್ತಿ ಹಾಕೋಬೋದು. ಇದು ಒಂದೊಂದು ಪೀಸಸ್ ಆಗಿದೆ, ಒಂದೊಂದು ಪೀಸಸ್ ಆಗಿಲ್ಲ.
ಓಕೆ.
ಇಲ್ಲಿ ಸ್ವೀಟ್ ಚಟ್ನಿ ಕೂಡ ಹಾಕೋತಾ ಇದ್ದೀನಿ. ಆನಿಯನ್ ಹಾಕ್ತಾ ಇದ್ದೀನಿ ಮೇಲೆ. ಆ್ಯಂಡ್ ಟೊಮ್ಯಾಟೊ ಉದುರಿಸ್ತಾ ಇದ್ದೀನಿ. ಕ್ಯಾರೆಟ್ ಕೂಡ ಹಾಕೋತಾ ಇದ್ದೀನಿ ಇಲ್ಲಿ.
ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಮಂಡಕ್ಕಿನ ಮೇಲೆ ಉದುರಿಸ್ಕೊತಾ ಇದ್ದೀನಿ. ಬೇಕಾದರೆ ನೀವು ಗರಂ ಮಸಾಲ ಮತ್ತು ಸಾಲ್ಟ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲ ಹಾಕ್ತಾ ಇಲ್ಲ, ಯಾಕಂದರೆ ನಿಪ್ಪಟ್ಟಲ್ಲೇ ಸಾಲ್ಟ್ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಮಾಡ್ಕೋತಾ ಇದ್ದೀನಿ. ಅಂದರೆ ಅದನ್ನು ಹಾಕ್ತಾ ಇಲ್ಲ ಅದೆರಡೂ ಕೂಡ. ಮಂಡಕ್ಕಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಈ ಮಂಡಕ್ಕಿ ಹಾಕೊಂಡಾದ್ಮೇಲೆ ಆ್ಯಂಡ್ ಆಲ್ಸೋ ಕರಿಗಿರಿ ರಿಫ್ರೆಶ್ಮೆಂಟ್ಸಿಂದ ಕಾಂಗ್ರೆಸ್ ಕಡಲೆ ಬೀಜನೂ ತಂದಿದ್ದೀವಿ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಕಡಲೆ ಬೀಜ ಹಾಕಿದ್ರೆ ಅಂತ ಕಾಂಗ್ರೆಸ್ ಕಡಲೆ ಬೀಜ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಸಿಂಪಲ್ ಚಾಟ್ ಇದು, ಏನು ಅಷ್ಟೊಂದು ಕೆಲಸ ಇರಲ್ಲ. ಅಫ್ಕೋರ್ಸ್ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಎರಡೂ ರೆಡಿ ಇದ್ದರೆ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಮಸಾಲ ರೆಡಿ ಆಯಿತು, ಈ ಥರ ಕಾಣ್ತಾ ಇದೆ. ನಾನು ಟೇಸ್ಟ್ ಮಾಡಿ ನೋಡ್ಲಾ? ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಟೇಸ್ಟ್. ನೀವು ಟ್ರೈ ಮಾಡ್ಬೋದು ಮನೇಲಿ. ಆ್ಯಂಡ್ ನಾನು ಹೇಳ್ದಂಗೆ ಗರಂ ಮಸಾಲ, ಸಾಲ್ಟ್ ಎಲ್ಲ ಬೇಕಿರೋರು ಎಕ್ಸ್ಟ್ರಾ ಹಾಕೋಬೋದು. ಆ್ಯಂಡ್ ನಿಂಬೆಹಣ್ಣು ಕೂಡ ಹಾಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ನೆಕ್ಸ್ಟು ಟೊಮೆಟೊ ಚಾಟ್ ಕೂಡ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೊಮೆಟೊ ಚಾಟ್ ಕೂಡ ಸೇಮ್ ನಿಪ್ಪಟ್ಟು ಮಸಾಲ ಥರನೇ, ಅಂದರೆ ನಿಪ್ಪಟ್ಟು ಚಾಟ್ ಥರನೇ. ಇದು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮೇಲ್ಗಡೆ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಎರಡು ಹಾಕೋತೀನಿ. ಚೆನ್ನಾಗಿರುತ್ತೆ ಸಂಜೆ ತಿನ್ನೋಕೆ. ಆ್ಯಕ್ಚುಲಿ ನಿಪ್ಪಟ್ಟಿಲ್ಲ ಅನ್ನೋರು ಈ ಥರ ಟೊಮೆಟೊ ಚಾಟ್ ಜೊತೆಗೆ ಮಾಡ್ಕೊಂಡು ಟೊಮೆಟೊ ಚಾಟ್ ಮಾಡ್ಕೋಬೋದು. ಟೊಮೆಟೊ ಅಂತೂ ಇದ್ದೇ ಇರುತ್ತೆ ಮನೇಲಿ. ಅಫ್ಕೋರ್ಸ್ ಇದು ಹೊಸ ರೆಸಿಪಿ ಅಂತ ಏನಲ್ಲ, ಯಾಕಂದರೆ ತುಂಬ ಜನ ಮಾಡಿ ಹಾಕಿದ್ದಾರೆ. ಆ್ಯಂಡ್ ಆಲ್ಸೋ ಇದು ಇವತ್ತು ನನಗೆ ಆ್ಯಕ್ಚುಲಿ ತಿನ್ನಂಗೆ ಆಗ್ತಾ ಇತ್ತು. ಸೊ ಹಾಗಾಗಿ ಬೆಂಗಳೂರಲ್ಲಿ ಚಾಟ್ ತುಂಬ ಈ ಥರದ್ದೆಲ್ಲ ತಿಂತಾ ಇರ್ತೀವಿ. ಇಲ್ಲಿ ಅದೆಲ್ಲ ಸಿಗ್ದಲೇ ಇರೋದ್ರಿಂದ ನಾವೇ ಮಾಡ್ಕೋಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನಿಂಬೆಹಣ್ಣು ಬೇಕಂದರೆ ನಿಂಬೆಹಣ್ಣು ಹಾಕೋಬೋದು. ಆ್ಯಂಡ್ ಗರಂ ಮಸಾಲ, ಸಾಲ್ಟು, ಏನು ಬೇಕಾ ಟಾಪಿಂಗ್ಸ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೋಬೋದು.
ಇದು ಟೊಮ್ಯಾಟೊ ಸ್ಲೈಸ್ ಆಗಿರೋದ್ರಿಂದ ಟೊಮ್ಯಾಟೊ ಸ್ಕಿಪ್ ಮಾಡಿದ್ರು ಆಗುತ್ತೆ, ಬಟ್ ನಾನು ಇಲ್ಲಿ ಹೆಚ್ಚಿಟ್ಕೊಂಡಿದ್ದೆ. ಆ್ಯಂಡ್ ಎನಿವೇಸ್ ಟೊಮ್ಯಾಟೊ ಹೆಲ್ದಿ ಕೂಡ, ವೆಜಿಟೇಬಲ್, ಸೊ ಚೆನ್ನಾಗಾಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಆ್ಯಂಡ್ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ನಿಪ್ಪಟ್ಟು ಮಸಾಲಾಗೆ ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತಿದ್ದೆ, ಬಟ್ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಚೆನ್ನಾಗಿ ಅನಿಸುತ್ತೆ ಟಾಪಿಂಗ್ಸ್ ಎಲ್ಲ ಜಾಸ್ತಿ ಇದ್ದಾಗ. ಆ್ಯಂಡ್ ಹೆಲ್ದಿಯಾಗೂ ಆಗುತ್ತೆ ಇದು. ಹೇಳಬೇಕಂದ್ರೆ ನಿಪ್ಪಟ್ಟಾದರೆ ಫ್ರೈ ಮಾಡಿರ್ತೀವಿ, ಬಟ್ ಇದು ಯಾವುದೇ ರೀತಿ ಫ್ರೈ ಮಾಡಿರೋದಲ್ಲ. ಸೊ ಆ್ಯಂಡ್ ಮಂಡಕ್ಕಿ ಹಾಕಾದ್ಮೇಲೆ, ಅಂದರೆ ಪುರಿ ಹಾಕಾದ್ಮೇಲೆ ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ತಾ ಇದ್ದೀನಿ ಇಲ್ಲಿ. ಒಂದು ಟೇಸ್ಟ್ ಮಾಡಿ ನೋಡಿ, ಈ ಥರ ಕಾಣ್ತಾ ಇದೆ ಟೊಮ್ಯಾಟೊ ಮಸಾಲ. ಸೊ ಒಂದೇ ಒಂದು ಟೇಸ್ಟ್ ಮಾಡಿ ಹೇಳ್ತೀನಿ, ಒಂದು ಸ್ಲೈಸ್ ತೊಗೊಂಡು. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಸಂಜೆ ಹೊತ್ತು ತಿನ್ನೋಕ್ಕಂತೂ ಬೆಸ್ಟ್ ಚಾಟ್ ಅಂತಲೇ ಹೇಳ್ಬೋದು. ನಿಪ್ಪಟ್ಟೆಲ್ಲ ಫ್ರೈ ಮಾಡಿರ್ತೀವಿ, of course tomato vegetable, so ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ, ಚೆನ್ನಾಗಾಗಿದೆ.